ಈ ಬಜೆಟ್ನ ನೋಡಿದರೆ ಬೋಗಸ್ ಬಜೆಟ್ ಅಂತ ಹೇಳ್ತೀವಿ. ನೀರಾವರಿಗಿರ್ಬೋದು, ಕೃಷಿಗಿರ್ಬೋದು, ಯಾವುದೇ ಇದರಲ್ಲೂ ಕೂಡ ಇಷ್ಟೇ ಹಣವನ್ನು ಕೊಡ್ತೀವಿ ಅಂತೇಳಿ ಎಲ್ಲೂ ಕೂಡ ತೋರಿಸಿಲ್ಲ. ಇದು ಹೊಸ ಬಾಟ್ಲು ಹಳೆ ಮದ್ಯ ಅಂತಾರಲ್ಲ, ಸೇಮ್ ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇದರಲ್ಲಿ ವಿಶೇಷತೆ ಏನು ಕಾಣ್ತಾ ಇಲ್ಲ. ಹಾಸನ ಜಿಲ್ಲೆ karnataka ರಾಜ್ಯದಲ್ಲಿ ಇದೆಯೋ ಇಲ್ವೋ ಅಂತಕ್ಕಂಥದ್ದನ್ನ ಮರ್ತಿದ್ದಾರೆ. ಯಾವುದೇ ವಿಚಾರಗಳನ್ನು ಕೂಡ ಹಾಸನ ಜಿಲ್ಲೆಗೆ ಪೂರಕವಾಗಿ ಏನನ್ನು ಕೂಡ ಕೊಟ್ಟಿಲ್ಲ.
ಇವರು ಬಡ್ಜೆಟ್ ಏನು ಅಂತ ಅಂದ್ರೆ ಫ್ರೀ ಬೀಸ್ಗೆ ದುಡ್ಡು ಕೊಡೋದೇ ಬಡ್ಜೆಟ್. ಇವತ್ತು 59,000 ಕೋಟಿ ಖರ್ಚು ಮಾಡಿದ್ವಿ ಅಂತ ಹೇಳ್ತಾರೆ. ಅದನ್ನ ಡಿವೈಡ್ ಮಾಡ್ಬಿಟ್ರೆ 224 ಕ್ಷೇತ್ರಕ್ಕೆ 259 ಕೋಟಿ ಒಂದು ಕ್ಷೇತ್ರಕ್ಕೆ ಕೊಟ್ಟಿದ್ದೀವಿ, ಕೊಟ್ಟಿಲ್ವಾ ಅಂತಾರೆ. ಅದು ಡೆವಲಪ್ಮೆಂಟ್ ಅಲ್ಲ, ಕೇವಲ ಓಲೈಕೆ ಬಡ್ಜೆಟ್, ಪಕ್ಷದ ಪರವಾಗಿ ಬಡ್ಜೆಟ್.
ಎಲ್ಲ ಹಣಕಾಸಿನ ಇತಿಮಿತಿ ಒಳಗಿದ್ದಾವೆ. ಕೇಂದ್ರ ರಾಜ್ಯಗಳ ಮಧ್ಯೆ ಇರ್ತಕ್ಕಂಥ ತಾರತಮ್ಯ, ಹಣಕಾಸಿನ ವ್ಯವಸ್ಥೆ ಒಳಗೆ ಈ ತಾರತಮ್ಯವನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ. ಜನಪರವಾಗಿದೆ, ಎಲ್ಲವನ್ನೂ ಇಟ್ಟಿದ್ದಾರೆ, ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಸರ್ ಹೇಳಿ, 16ನೇ ಬಾರಿ ಸಿಎಂ ಸಿದ್ದರಾಮಯ್ಯ ಅವರು ಬಜೆಟ್ನ ಮಂಡಿಸಿದ್ದಾರೆ, ಹೇಗಿದೆ ಅನ್ನೋದು?
ಹೇಗಿದೆ ಅಂದರೆ ಇದು ಬೋಗಸ್ ಬಜೆಟ್ ಅಂತ ಹೇಳ್ತೀನಿ. ಏನಿಲ್ಲ, ಹೊಸದಾಗಿ ಯಾವುದೇ ಯೋಜನೆಗಳನ್ನು ಕೂಡ ಕೊಟ್ಟಿಲ್ಲ. ಎಲ್ಲ ಹಳೆ ಯೋಜನೆಗಳನ್ನೇ ಕಂಟಿನ್ಯೂ ಮಾಡಿರ್ತಕ್ಕಂಥದ್ದು. ಮಲೆನಾಡು ಭಾಗದಲ್ಲಿ ಏನು ಭೂಕುಸಿತ ಇರ್ಬೋದು, ಉಡುಪಿಯಲ್ಲಿ ಸಮುದ್ರ ಕೊರತೆ ಇರ್ಬೋದು, ಅಥವಾ ಮಹಾನಗರ ಪಾಲಿಕೆಗಳನ್ನ ಹೊಸದಾಗಿ ಮಹಾನಗರ ಪಾಲಿಕೆಗಳನ್ನ ಮಾಡ್ತಕ್ಕಂಥದ್ದು ಇರ್ಬೋದು. ಈ ಬಜೆಟ್ನ ನೋಡಿದರೆ ಬೋಗಸ್ ಬಜೆಟ್ ಅಂತ ಹೇಳ್ತೀವಿ. ಇದು ಯಾವುದೇ ಶಾಸಕರು ಕೂಡ ಅಥವಾ ಯಾವುದೇ ಕ್ಷೇತ್ರಕ್ಕೂ ಕೂಡ ಅಭಿವೃದ್ಧಿಗೆ ಪೂರಕವಾದ ಬಜೆಟ್ ಇಲ್ಲ. ನೀರಾವರಿಗಿರ್ಬೋದು, ಕೃಷಿಗಿರ್ಬೋದು, ಯಾವುದೇ ಇದರಲ್ಲೂ ಕೂಡ ಇಷ್ಟೇ ಹಣವನ್ನು ಕೊಡ್ತೀವಿ ಅಂತೇಳಿ ಎಲ್ಲೂ ಕೂಡ ತೋರಿಸಿಲ್ಲ. ಒಂದು ರೀತಿ ಏನು ಅಂತೇಳಿದರೆ ಇದು ಹೊಸ ಬಾಟ್ಲು ಹಳೆ ಮದ್ಯ ಅಂತಾರಲ್ಲ, ಸೇಮ್ ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇದರಲ್ಲಿ ವಿಶೇಷತೆ ಏನು ಕಾಣ್ತಾ ಇಲ್ಲ. ಯಾವುದೇ ಪ್ಯಾಕೇಜ್ನೂ ಕೂಡ ಕೊಟ್ಟಿಲ್ಲ. ಒಂದು ವಿಶೇಷ ತುಂಬ ನೋವಿಂದ ಹೇಳ್ತೀನಿ ನಾನು, ಹಾಸನ ಜಿಲ್ಲೆ karnataka ರಾಜ್ಯದಲ್ಲಿ ಇದೆಯೋ ಇಲ್ವೋ ಅಂತಕ್ಕಂಥದ್ದನ್ನ ಮರ್ತಿದ್ದಾರೆ. ಹಾಸನ ಜಿಲ್ಲೆಗೆ ಯಾವುದೇ ಉತ್ತಮ ಯಾವುದೇ ವಿಚಾರಗಳನ್ನು ಕೂಡ ಹಾಸನ ಜಿಲ್ಲೆಗೆ ಪೂರಕವಾಗಿ ಏನನ್ನು ಕೂಡ ಕೊಟ್ಟಿಲ್ಲ. ಹಾಸನ ಏನೀಗ ನಗರ ಪಾಲಿಕೆ ಇದೆ, ಮಹಾನಗರ ಪಾಲಿಕೆ ಮಾಡ್ತಕ್ಕಂಥದ್ದು ಹಿಂದಿನ BJP ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು. ಅದನ್ನೇ ತೋರಿಸಿ ಬಿಟ್ಟರೆ ಹಾಸನ ಜಿಲ್ಲೆಗೆ ವಿಶೇಷವಾದ ಯಾವುದೇ ಕೊಡುಗೆಗಳನ್ನು ಕೂಡ ಕೊಟ್ಟಿಲ್ಲ. ಕಾಡಾನೆ ಮಾನವ ಸಂಘರ್ಷಕ್ಕೆ ಸಂಬಂಧಪಟ್ಟಂಗೆ ಏನು ಡೆತ್ ಆಗ್ತಿದ್ರು, ಅದಕ್ಕೆ ಮಾನವ ಸಂಘರ್ಷದಲ್ಲಿ ಡೆತ್ ಆದಂಥವ್ರಿಗೆ 15 ಲಕ್ಷ ಇರೋದು 20 ಲಕ್ಷ ಮಾಡಿದ್ದಾರೆ. ನಾವು 50 ಲಕ್ಷ ಮಾಡಬೇಕು ಅಂತಕ್ಕಂಥ ಒತ್ತಾಯ ಇತ್ತು, 20 ಲಕ್ಷ ಮಾಡಿದ್ದಾರೆ. ಆದರೆ ಅದರಿಂದ ಗಾಯಗೊಂಡಂಥವ್ರಿಗೆ ನಾವು ಕೇಳಿದ್ದು, ಹಲವಾರು ಜನ ಗಾಯಗೊಂಡು ಇವತ್ತು ಕೂಡ ಅವ್ರದ್ದು ಸ್ವಾಧೀನವನ್ನು ಕಳ್ಕೊಂಡು ಅಂಗಾಂಗವನ್ನು ಕಳ್ಕೊಂಡಿದ್ದಾರೆ. ಅವರಿಗೆ ಕೂಡ ಏನಾದ್ರು ಮಾಡಿಕೊಡ್ಬೇಕು ಅಂತಕ್ಕಂಥ ನಾವು ಇದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ದೆವು ಮಾನ್ಯ ಅರಣ್ಯ ಸಚಿವರ ಕೈಲಿ. ಬಟ್ ಅದು ಕೂಡ ಈರೇ ಇಲ್ಲ. ನಿಜವಾಗ್ಲೂ ಹೇಳ್ತೀನಿ, ಒಬ್ಬೊಬ್ಬ ಶಾಸಕರು ಕೂಡ ತುಂಬ ನೋವಿನಲ್ಲಿದ್ದಾರೆ, ತುಂಬ ಕಷ್ಟದಲ್ಲಿದ್ದಾರೆ. ಯಾಕೆಂದರೆ ಅಭಿವೃದ್ಧಿ ಏನೂ ಕೂಡ ಆಗ್ತಾ ಇಲ್ಲ ಇಡೀ karnataka ರಾಜ್ಯದಲ್ಲಿ. ಅದಕ್ಕೆ ಪೂರಕವಾದಂಥ ಯಾವುದೇ ಅಂಶವನ್ನು ಕೂಡ ಈ ಬಜೆಟಲ್ಲಿಲ್ಲ. ನೋಡಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹಿಂದೆ SCP TSP ದುಡ್ಡುಗಳನ್ನ ಬೇರೆದಕ್ಕೆ ಭಾಗ್ಯಗಳಿಗೆಲ್ಲ ವರ್ಗಾವಣೆ ಮಾಡ್ಕೊಂಡ್ರು. ಆದರೆ ಅವ್ರಿಗೆ ಬಿಡುಗಡೆ ಆದಂಥ ಹಣದಲ್ಲಿ ಅವರು ಸಾಧನೆ ಮಾಡಿರ್ತಕ್ಕಂಥದ್ದು ಕೇವಲ 41%. ನನ್ನ ಹತ್ರ document ಇದೆ, ಬೇಕಾದ್ರೆ ಕೊಡ್ತೀನಿ.
Yes sir, yes sir.
ಕೇವಲ 41%. ಇವರು ದಲಿತರ ಹೆಸರನ್ನು ಹೇಳ್ಕೊಂಡು ಅಧಿಕಾರಕ್ಕೆ ಬಂದು SCP TSP ದುಡ್ಡನ್ನೇ ಅವ್ರು ಕೊಟ್ಟಿರ್ತಕ್ಕಂಥ ಅನುದಾನವನ್ನೇ ಕರೆಕ್ಟಾಗಿ ಬಳಕೆ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಬೇರೆ ಡಿಪಾರ್ಟ್ಮೆಂಟಲ್ಲಿ ಏನು ಬಳಕೆ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಈ ಲಿಕ್ಕರ್ ಶಾಪ್ಗಳನ್ನ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿನ ಬಜೆಟಲ್ಲಿ ಮಾಡಿರ್ತಕ್ಕಂಥದ್ದು ನೋಡಿದೆ.
ಹ್ಞೂ ಹ್ಞೂ
ನನ್ನ ಅಂದಾಜು ಏನು ಅವ್ರ ಪಕ್ಷದ ಮುಖಂಡರುಗಳಿಗೆಲ್ಲ ಒಂದೊಂದು ಲಿಕ್ಕರ್ ಶಾಪ್ ಮಾಡ್ಕೊಡ್ಬೋದು ಅಂತ ಅನ್ಸುತ್ತೆ.
ಲೈಸೆನ್ಸ್ ಕೊಡ್ತಾರೆ ಅಂತೀರಾ?
ಏನೂ ಜನ ಪರವಾಗಿಲ್ಲ, ಅಭಿವೃದ್ಧಿ ಪರವಾಗಿಲ್ಲ, ರೈತರ ಪರವಾಗಿಲ್ಲ, ನೀರಾವರಿ ಪರವಾಗಿಲ್ಲ. ಇದು ಅಭಿವೃದ್ಧಿ ಶೂನ್ಯ ಬಜೆಟ್, ಒಂದು ರೀತಿ ಬೋಗಸ್ ಬಜೆಟ್ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
Yes sir, thank you sir.
ನೋಡಿ, ಲಕ್ಷ ಕೋಟಿ ಬಜೆಟ್ ಆಗಿರ್ತಕ್ಕಂಥದ್ದಕ್ಕೆ ನಮಗೆ ಹೇಳ್ಬೋದು ಖುಷಿ ಇದೆ ಅಂತ.
Yes sir, yes.
ಆ ಬಜೆಟ್ ಒಳಗಡೆ ರಾಜ್ಯಕ್ಕೆ ಅಭಿವೃದ್ಧಿ ಏನಾಗಿದೆ ಅಂತಕ್ಕಂಥದ್ದು ಆಗ್ಬೇಕಲ್ಲ. ಈಗ ಉದಾಹರಣೆ, ನಮ್ಮ ಜಿಲ್ಲೆ ಒಂದೇ ಒಂದು ಪೂರಕವಾಗಿ ಅನುಕೂಲ ಮಾಡಿರೋದು. ಕಾರಣ ಏನು ಅಂದ್ರೆ ನಗರಸಭೆನ ನಾನು ಮಂತ್ರಿ ಇದ್ದಾಗ, ಇವರೇ ಚೀಫ್ ಮಿನಿಸ್ಟರ್ ಇದ್ದಾಗ ಪ್ರಸ್ತಾವನೆಯನ್ನು ಮಾಡಿರ್ತಕ್ಕಂಥದ್ದು. ಅದು ಬಿಟ್ಟಾದ್ಮೇಲೆ BJP ಸರ್ಕಾರದಲ್ಲಿ ಮಾಡಿದ್ರು. ಅದಾದ್ಮೇಲೆ ಈಗ ಇವರು ಘೋಷಣೆ ಮಾಡಿರ್ತಕ್ಕಂಥದ್ದಕ್ಕೆ, ಹಾಸನ ಮಾಡಿರ್ತಕ್ಕಂಥ ನನಗೆ ಸ್ವಾಗತ ಇದೆ, ಬಟ್ ಇಲ್ಲ ಅಂತಲ್ಲ. ಪ್ರಾಜೆಕ್ಟ್ ಇದು ನಮ್ಮ ಬಡ್ಜೆಟ್ ಅಂದರೆ ರಸ್ತೆಗಳಾಗಬೇಕು, ಶಾಲೆಗಳಾಗಬೇಕು, ಆಸ್ಪತ್ರೆಗಳಾಗಬೇಕು. ಅದು ಇವರು ಬಡ್ಜೆಟ್ ಏನು ಅಂತ ಅಂದರೆ ಫ್ರೀ ಬೀಸ್ಗೆ ದುಡ್ಡು ಕೊಡೋದೇ ಬಡ್ಜೆಟ್ಟು. ಇವತ್ತು 59,000 ಕೋಟಿ ಖರ್ಚು ಮಾಡಿದ್ವಿ ಅಂತ ಹೇಳ್ತಾರೆ. ಅದನ್ನು ಡಿವೈಡ್ ಮಾಡಿಬಿಟ್ರೆ 224 ಕ್ಷೇತ್ರಕ್ಕೆ 259 ಕೋಟಿ ಒಂದು ಕ್ಷೇತ್ರಕ್ಕೆ ಕೊಟ್ಟಿದ್ದೀವಿ, ಕೊಟ್ಟಿಲ್ವಾ ಅಂತಾರೆ. ಅದು ಡೆವಲಪ್ಮೆಂಟ್ ಅಲ್ಲ.
ಅಂದರೆ ಗ್ಯಾರಂಟಿನೂ ಅದರಲ್ಲೇ ಹಾಕ್ತಿದ್ದಾರೆ.
ಅದು ಅಷ್ಟೇ ಅಷ್ಟೇ, ಅದೆಲ್ಲ ಗ್ಯಾರಂಟಿ. ಗ್ಯಾರಂಟಿ ಅಂದರೆ ಗುಂಡಿದ ಬೀಳದೆ ಇದ್ದಂಗೆ ಗ್ಯಾರಂಟಿ ಮಾಡಬೇಕು, ಡ್ಯಾಮ್ ನಿರ್ಮಾಣ ಮಾಡಬೇಕು, ಇರಿಗೇಷನ್ ಪ್ರಾಜೆಕ್ಟ್ ಜಾಸ್ತಿ ಮಾಡಿಸ್ಬೇಕು, ಅವು ಮಾಡ್ತಕ್ಕಂಥದ್ದು. ಅದು ಯಾವುದು ಕಾಣಿಸ್ತಾ ಇಲ್ಲ ಅಂತ
ಹಾಸನಕ್ಕೆ ಸಂಬಂಧಪಟ್ಟಾಗೆ ಅಥವಾ ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಜನರ ಆಶೋತ್ತರ ಹೇಗಿತ್ತು ಅನ್ನೋಂಥದ್ದು, ಏನೇನು ಆಗಬೇಕು ಅಂತ?
ಇಲ್ಲ. Not only ನಮ್ಮ ಕ್ಷೇತ್ರ ಅಂತಲ್ಲ, ಬಡ್ಜೆಟ್ ಅಂತಕ್ಕಂಥದ್ದು ರಾಜ್ಯದ ಬಡ್ಜೆಟ್ ಆಗಬೇಕು, ರಾಜ್ಯದ ಜನರಿಗೆ ಅನುಕೂಲ ಆಗತಕ್ಕಂಥದ್ದು ಆಗಬೇಕು.
ಹ್ಞೂ ಹ್ಞೂ
ಇದು ರಾಜ್ಯದ ಅನುಕೂಲ ಆದ ಬಡ್ಜೆಟ್ ಅಲ್ಲ, ಇದು ಕೇವಲ ಓಲೈಕೆ ಬಡ್ಜೆಟು, ಪಕ್ಷದ ಪರವಾಗಿ ಬಡ್ಜೆಟ್ ಅಷ್ಟೇ.
CM Siddaramaiah ಅವರು 16ನೇ ಬಜೆಟನ್ನು ಮಂಡಿಸಿದ್ದಾರೆ. ಈಗ ನಮ್ಮ ಜೊತೆ ಅರಸೀಕೆರೆಯ ಶಾಸಕರಾದಂಥ Shivalinge Gowdru ಇದ್ದಾರೆ. ಸರ್, ನೀವು ನೋಡಿದಂತೆ ಹೇಗಿದೆ ಬಜೆಟ್ ಅನ್ನೋದು?
ಬಜೆಟ್ಟು ಪೂರ್ಣ ಪ್ರಮಾಣದಲ್ಲಿ ಎಲ್ಲನೂ ವಿಶ್ಲೇಷಣೆ ಮಾಡೋಕ್ಕಾಗದೇ ಇದ್ರೂ
Yes sir,
ರಾಜ್ಯದ ಆದಾಯ ಮತ್ತು ಕೇಂದ್ರದಿಂದ ಬರ್ತಕ್ಕಂಥ ಅನುದಾನಗಳು
yes sir,
ಮತ್ತು ಸಾಲ ಇವು ಮೂರು ಸೇರಿ ಬಜೆಟನ್ನು ಮಂಡಿಸ್ತಕ್ಕಂಥದ್ದು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಡೆದು ಬಂದಿರತಕ್ಕಂಥ ಹಣಕಾಸಿನ ವ್ಯವಸ್ಥೆ. ಅದರಲ್ಲಿ ಈಗ 1,80,000 ಕೋಟಿ ನಮಗೆ ಆದಾಯ ಬರುತ್ತೆ ಅಂತಕ್ಕಂಥದ್ದನ್ನು ನಿರೀಕ್ಷಣೆ ಮಾಡಿದ್ದಾರೆ.
ಮತ್ತು 1,16,000 ಕೋಟಿ ರೂಪಾಯಿನ ಸಾಲನೂ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಎಲ್ಲ ಹಣಕಾಸಿನ ಇತಿಮಿತಿ ಒಳಗಿದ್ದಾವೆ, ಹಣಕಾಸಿನ ನಿಬಂಧನೆಗಳೇನಿದೆ ಅದರ ಇತಿಮಿತಿ ಒಳಗಿದೆ. ಬಟ್ ಇಲ್ಲಿ ಒಂದು ಭಾವನೆ ಏನು, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ತೆರಿಗೆಯ ಪಾಲು ಮತ್ತು ಅನುದಾನಗಳನ್ನು ಕೇವಲ 67,000 ಕೋಟಿ ಮಾತ್ರ ಬರುತ್ತೆ ಅಂತೇಳಿ ಒಟ್ಟಿಗೆ ಸೇರ್ಕೊಂಡಿದ್ದಾರೆ. ಈ 4,08,000 ಕೋಟಿ ಬಜೆಟ್ನಲ್ಲಿ ಈ 67,000 ಕೋಟಿ ಸೇರುತ್ತೆ. ಅದು ತಪ್ಪು. ನಮ್ಮಿಂದ ಅವ್ರಿಗೆ ಹೋಗ್ತಕ್ಕಂಥದ್ದು 4,000 ಚಿಲ್ಲರೆ ಕೋಟಿ, 4 ಲಕ್ಷಕ್ಕೂ ಅಧಿಕವಾದ ಕೋಟಿ. ಬಟ್ ನಮಗೆ ಬರ್ತಕ್ಕಂಥದ್ದು ಕೇವಲ 67,000 ಕೋಟಿ. ಈ ತಾರತಮ್ಯ ಸರಿ ಹೋಗಬೇಕು. ಕೇಂದ್ರ ರಾಜ್ಯಗಳ ಮಧ್ಯೆ ಇರ್ತಕ್ಕಂಥ ತಾರತಮ್ಯ ಹಣಕಾಸಿನ ವ್ಯವಸ್ಥೆ ಒಳಗೆ ಈ ತಾರತಮ್ಯವನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗಬೇಕು. ಜನಪರವಾಗಿದೆ, ಎಲ್ಲವನ್ನೂ ಇಟ್ಟಿದ್ದಾರೆ, ಎಲ್ಲ ರೀತಿಯ ವ್ಯವಸ್ಥೆನೂ ಮಾಡಿದ್ದಾರೆ.
Thank you.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.